ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 8. ಮೈಸೂರು ನಾಯಕ ಎಂಬ ಪಾಕ್ಷಿಕ ಪತ್ರಿಕೆಯ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ನಗರದ ಜಲದರ್ಶಿನಿ ಅತಿಥಿಗೃಹದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೆ. ಹರೀಶ್ ಗೌಡ ರವರ ಕಚೇರಿಯಲ್ಲಿ ನಡೆಸಲಾಯಿತು. ಶಾಸಕರಾದ ಕೆ. ಹರೀಶ್ ಗೌಡ ರವರಿಂದ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆಗೊಳಿಸಿ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ನೂತನವಾಗಿ ಸಿಂಡಿಕೇಟ್ ಸದಸ್ಯರಾಗಿ ನಾಮನಿರ್ದೇಶನಗೊಂಡ ಮಾದೇಶ್ ರವರನ್ನು ಇದೇ ವೇಳೆ ಸನ್ಮಾನಿಸಿ ಅಭಿನಂದಿಸಿ ಇತರ ಸದಸ್ಯರುಗಳಿಗೆ ಕೆ. ಹರೀಶ್ ಗೌಡ ರವರು ಶುಭಾಶಯಗಳನ್ನು ಕೋರಿದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಕೆ. ಹರೀಶ್ ಗೌಡ, ಮೈಸೂರು ವಿವಿಯ ಸಿಂಡಿಕೇಟ್ ಸದಸ್ಯರಾದ ಮಾದೇಶ್, ಮೈಸೂರು ನಾಯಕ ಪಾಕ್ಷಿಕ ಪತ್ರಿಕೆಯ ಸಂಪಾದಕರಾದ ಆರ್. ಸತ್ಯನಾರಾಯಣ, ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾದ ಶ್ರೀಮತಿ ಭಾಗ್ಯ ಸಿ ಮಾದೇಶ್, ಪ್ರೇಮ ಶಂಕರೇಗೌಡ, ರಮೇಶ್ ಪಾಪಣ್ಣ, ಮಹದೇವ್, ರಮೇಶ್ ಬಾಬು, chamundi ಬೆಟ್ಟದ ಮಾದೇಶ್ ಸ್ವಾಮಿ, ತಾವರೆಕಟ್ಟೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ಕೃಷ್ಣ ಕುಮಾರ್, ಮೈಸೂರು KANNADA ವೇದಿಕೆ ಅಧ್ಯಕ್ಷರಾದ ಎಸ್. ಬಾಲಕೃಷ್ಣ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಪಾಕ್ಷಿಕ ಪತ್ರಿಕೆಯ ಕ್ಯಾಲೆಂಡರ್ನ ನನ್ನ ಕಚೇರಿಯಲ್ಲಿ ನಾನು ಮತ್ತು ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಭಾಗ್ಯಕ್ಕರು, ಇನ್ನೊಬ್ಬರು ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಪ್ರೇಮಶಂಕರಗೌಡರು, ನಮ್ಮ ಪಕ್ಷದ ಮುಖಂಡರಾದಂಥ ಪಾಪಣ್ಣವರು, ರಮೇಶ್ ಅವರು ಎಲ್ಲರನ್ನೂ ಸೇರಿ ಸಂಪಾದಕರನ್ನೂ ನಮ್ಮ ಜೊತೆಲಿ ಇದ್ವಿ. ಇವತ್ತು ಆ ಕ್ಯಾಲೆಂಡರ್ನ ಉದ್ಘಾಟನೆ ಮಾಡಿದ್ದೀವಿ. ಕ್ಯಾಲೆಂಡರ್ನ ಹೊರತಂದ್ವಿ. ಜೊತೆಗೆ ಆ ಮೈಸೂರು ನಾಯಕ ಅನ್ನೋ ಪತ್ರಿಕೆ ಎಲ್ಲರನ್ನೂ ತಗೊಂಡು ಓದಬೇಕು ಅಂತ ಅನ್ನೋದು, ಅದು KANNADA ಮಾಸಿಕ ಪತ್ರಿಕೆ, ಅದು ಪಾಕ್ಷಿಕ ಪತ್ರಿಕೆ, ಅದನ್ನು ಓದಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ ಸರ್, ಸಿಂಡಿಕೇಟ್ ಸದಸ್ಯರಾಗಿ ಮಾದೇಶ್ ಆಯ್ಕೆ.
ಸಿಂಡಿಕೇಟ್ ಸದಸ್ಯರಾಗಿ ನಮ್ಮ ಸರ್ಕಾರದಿಂದ 5 ಜನನ್ನ ಸರ್ಕಾರ ಆಯ್ಕೆ ಮಾಡಿದೆ. ಎಲ್ಲ ಸಿಂಡಿಕೇಟ್ ಸದಸ್ಯರಿಗೂ ಅಭಿನಂದನೆಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಉತ್ತಮವಾದಂಥ ಕೆಲಸ ಮಾಡಲಿ. ಮೈಸೂರು ವಿಶ್ವವಿದ್ಯಾನಿಲಯ ಏಷ್ಯಾ ಖಂಡಕ್ಕೇ ಹೆಸರಿರುವಂಥ ವಿಶ್ವವಿದ್ಯಾನಿಲಯ. KARNATAKA ರಾಜ್ಯದಲ್ಲಿ ನಾನು ನೋಡಿದಂಗೆ 1995, 96ರಲ್ಲಿ ಮೈಸೂರು, ಚಿಕ್ಕಮಗಳೂರು, ಮಂಗಳೂರು, ಶಿವಮೊಗ್ಗ, ಹಾಸನ, ತುಮಕೂರು, ರಾಮನಗರ, ಚಾಮರಾಜನಗರ, ಮಂಡ್ಯ, ಕೊಡಗು ಇವೆಲ್ಲ ಜಿಲ್ಲೆನೂ ಒಳಪಟ್ಟು ಮೈಸೂರು ವಿಶ್ವವಿದ್ಯಾನಿಲಯ ಒಂದೇ ಇದ್ದಿದ್ದು. ಏಷ್ಯಾ ಖಂಡದಲ್ಲಿ ಅತಿ ಪುರಾತನವಾದಂಥ ವಿಶ್ವವಿದ್ಯಾನಿಲಯ ಮೈಸೂರು ವಿಶ್ವವಿದ್ಯಾನಿಲಯ. 106 ವರ್ಷ ಏನೋ ಆಗಿದೆ ಆ ವಿಶ್ವವಿದ್ಯಾನಿಲಯಕ್ಕೆ. ಆ ವಿಶ್ವವಿದ್ಯಾನಿಲಯ ಘನತೆ ಮತ್ತು ಗೌರವವನ್ನು ನಾವು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಯ್ಕೆ ಮಾಡಿರುವಂಥ 5 ಜನ ಸಿಂಡಿಕೇಟ್ ಸದಸ್ಯರನ್ನು ಆ ಗೌರವ ಮತ್ತು ಆ ಘನತೆಯನ್ನು ಕಾಪಾಡ್ತಾರೆ. ಮತ್ತು ಶಿಕ್ಷಣದ ವ್ಯವಸ್ಥೆಯನ್ನು ಏನು ವಿದ್ಯಾರ್ಥಿಗಳಿಗೆ ಸಿಗಬೇಕು ಅದನ್ನು ಸಿಗುವಂಥ ವ್ಯವಸ್ಥೆ, ಮತ್ತು ಕುವೆಂಪು ಅವರು ಕಟ್ಟಿದಂಥ ನಮ್ಮ ಮಾನಸ ಗಂಗೋತ್ರಿ ಕ್ಯಾಂಪಸ್ನ ಅಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆಲ್ರಿಗೂ ಏನು ಮೂಲಭೂತ ಸೌಕರ್ಯಗಳು ಬೇಕು ಅದನ್ನೆಲ್ಲವನ್ನು ಮಾಡುವಂಥ ಕೆಲಸನ ಮಾಡ್ತಾರೆ ಅಂತ ನನ್ನ ನಂಬಿಕೆ ನನಗಿದೆ.
ಸತ್ಯನಾರಾಯಣ ಅವರು mysuru ನಾಯಕ ಪತ್ರಿಕೆನ ಅವಾಲಿಂದ ಮಾಡ್ತಾ ಇದ್ದಾರೆ. ಈಗ ಹೊಸದಾಗಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಇದ್ರ ಜೊತೆಗೆ ಈ ಕ್ಯಾಲೆಂಡ್ರನ್ನ ಹರೀಶಣ್ಣ ಮತ್ತು ಮಾದೇಶಕ್ಕ ಅವ್ರ ಕೈಲಿ ರಿಲೀಸ್ ಮಾಡಿಸಿರೋದು ತುಂಬ, ಭಾಗ್ಯಕ್ಕ ಅವ್ರ ಕೈಲಿ ಮಾಡಿಸಿರೋದು ತುಂಬ ಸಂತೋಷ ಆಯಿತು. ಇದೇ ಥರ ಇವರು ಇನ್ನೂ ಬೆಳೀಲಿ. ಇದ್ರ ಜೊತೆಗೆ ಮಾದೇಶ್ ಅವರು ಸಿಂಡಿಕೇಟ್ ಮೆಂಬರ್ ಆದರು, ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಒಂದು ಸನ್ಮಾನನ ಮಾಡಿದ್ದೀವಿ. ಅವರು ಕೂಡ ಇದೇ ಥರ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ, ಅಲ್ಲಿ ನಾಲ್ಕು ಜನ ಅವ್ರನ್ನ ಗುರುತಿಸ್ಬೇಕು, ಆ ಥರ ಅವರು ಬೆಳೀಲಿ ಅಂತ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ದಾರೆ. ನಮ್ಮ ಪಾಕ್ಷಿಕ ಪತ್ರಿಕೆಯನ್ನು ಇನ್ನೂ ನಮಗೆ ಸಂತೋಷ ಆಗಿದೆ. ಇನ್ನೂ ನಮ್ಮ ಪತ್ರಿಕೆಯನ್ನು ಇನ್ನೂ ಚೆನ್ನಾಗಿ ತಗೊಂಡು ಓದಲಿ, ನಮ್ಮ ಪತ್ರಿಕೆ ಇನ್ನೂ ಬೆಳೀಲಿ ಅನ್ನೋದು ನಮ್ಮ ಹಾರೈಸ್ತಾ ಇದೆ. ಶುಭ ಹಾರೈಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.